Garddi Gammath ವೀಕ್ಷಕರಿಗೆ ನಮಸ್ಕಾರಗಳ್ರಿ. ಲೈವ್ ಬರ್ರಿ ಬಹಳಷ್ಟು ಜನ. ಬಹಳ ಇಂಪಾರ್ಟೆಂಟ್ ಸಬ್ಜೆಕ್ಟ್. ಇಡೀ ರಾಜ್ಯದ ಪಂಚಮಸಾಲಿ ನಾಯಕರಿಗೆ ಮತ್ತು ಪಂಚಮಸಾಲಿ ಸಮಾಜದವ್ರಿಗೆ ಒಂದು ಮೆಸೇಜ್ Garddi Gammath ಕೊಡಾತೈತಿ. ಕೊಡಾತೈತಿ ಅಂದ್ರೆ ಕೊಡ್ರಂತ ಹೇಳಿದಾರ ಚಲೋ ಮಂದಿ ಲೀಡರ್ಗಳು. ಯಾಕಂದ್ರೆ ಈ ಪಂಚಮಸಾಲಿ ಸಮಾಜದೊಳಗ ಮುಖ್ಯಮಂತ್ರಿ ಆಗುವಂತ ಅರ್ಹತೆ ಇದ್ದವ್ರು ಶಾಸಕರದಾರು, ಮಂತ್ರಿಗಳದಾರು, ವಕೀಲರದಾರು, ಡಾಕ್ಟರ್ಗಳದಾರು, ಎಂಜಿನಿಯರ್ಗಳದಾರು, ಪ್ರಗತಿಪರ ರೈತರದಾರು. ಆಮೇಲೆ ಆ ಸಮಾಜದ ಸಲುವಾಗಿ ಹೃದಯದಿಂದ ಸಂಘಟನೆ ಮಾಡುವಂತ ಯುವಕರದಾರು, ಮಹಿಳೆಯರದಾರು, ಎಲ್ಲರೂ ಅದಾರ. ಈ ಸಮಾಜ ದೊಡ್ಡ ಸಮಾಜ, ಪಂಚಮಸಾಲಿ ಸಮಾಜ. ಅದು ತನ್ನ ಮೀಸಲಾತಿ ಹೋರಾಟಕ್ಕಾಗಿ ಏನೋ ಮಾಡಕ್ ಹೋಗಿ ಸರ್ಕಾರ ಅವ್ರನ್ನ ಹಾದಿ ತಪ್ಪಿಸ್ತು, ಲೀಡರ್ಗಳು ತಪ್ಪಿಸ್ರು, ಅಥವಾ ಯಾರು ತಪ್ಪಿದಾರೋ ಅಂತೇಳಿ ನಿಮ್ಮ ಅವಗಾನಿಗೆ ಬಿಡ್ತೇನೆ ನಾನು. ಯಾಕಂದ್ರೆ ಎಲ್ಲಾರು ಒಂದೊಂದೊಂದೊಂದ್ ನಮೂನಿ ಹೇಳತ್ತೀರಿ. ಮೊನ್ನೆ ಬೆಳಗಾವಿ ಅಧಿವೇಶನದೊಳಗೆ ಲಾಠಿ ಚಾರ್ಜ್ ಆದದ್ನ ನಿವೃತ್ತ ನ್ಯಾಯಾಧೀಶರಿಂದ ತನಿಖೆ ಆಗ್ಬೇಕಂತೇಳಿ ಒಂದು ಆದೇಶ ಕೋರ್ಟ್ ಮಾಡಿದ್ನ, ಇದೇ ಸರ್ಕಾರ ಆ ಒಂದು ಆದೇಶವನ್ನ ರದ್ದು ಮಾಡ್ಬೇಕಂತೇಳಿ ಕೋರ್ಟ್ ಹೋತ. ಅದು ಕೂಡ ಮತ್ತ ಹೈಕೋರ್ಟ್ ಅದನ್ನ ಎತ್ತಿ ಹಿಡಿದೈತೆ, ಆ ನ್ಯಾಯಾಂಗ ತನಿಖೆ ಆಗ್ಬೇಕಂತ. ಇದು ಒಂದ್ ಕಡೆ ಇರ್ಲಿ. ಇವತ್ತ ನಿನ್ನೆ ಒಂದು ಕೆಟ್ಟ ಸುದ್ದಿ, ಕೂಡಲ ಸಂಗಮ ಒಂದು ಪಂಚಮಸಾಲಿ ಪೀಠಕ್ಕ ಕೀಲಿ ಹಾಕಿದಾರಂತೆ ಒಂದು ವರ್ತಮಾನ ಬರತೈತಿ. ಪೊಲೀಸ್ ಸ್ಟೇಷನ್ ಕಂಪ್ಲೇಂಟ್ ಆಗೈತಿ, ಶ್ರೀಗಳು ಮಾಡಿಸಿದಾರಂತ ಒಬ್ರು ಅಂತಾರು, ಇನ್ನೊಬ್ರು ಒಂದ್ ಮಾಡಿಸಿದಾರಂತಾರ ಅವ್ರು. ಒಟ್ಟಾರೆ ನಾನು ಈ ಸಮಾಜದ ಮುಖಂಡರಿಗೆ ಒಂದ್ಸಲ ನಾನು ಸೂಚನೆ, ಎರಡ್ ಸಲ ಸೂಚನೆ ಕೊಟ್ಟಿನಿ, ನೀವೆಲ್ಲ ಒಂದ ರೂಮ್ನ್ಯಾಗ ಕುಂಡ್ರಿ, ನಿಮ್ಮ ಇದಕ್ಕಾಗಿ, ನಿಮ್ಮ ಸ್ವ ಇಚ್ಛೆಗಾಗಿ, ಸ್ವ ಹಿತಾಸಕ್ತಿಗಾಗಿ ನೀವು ಇದನ್ನೆಲ್ಲ ಒಡ್ಯಾಕ್ ಹೋಗ್ಬೇಡ್ರಿ. ಯಾರೇ ಇರ್ಲಿ ನಿಮ್ಗ ಆ ಒಂದು ನೇತೃತ್ವದೊಳಗ ಕುಂತ ಕೇಸ್ ಬಗೆಹರಿಸ್ಕೋರಿ. ಯಾಕಂದ್ರೆ ನಾಳೆ ಒಳ್ಳೆ ಭವಿಷ್ಯ ಐತಿ ನಿಮ್ಗ. ನಿಮ್ಮ ಮಕ್ಕಳಿಗೆ ಒಂದ್ ಮೀಸಲಾತಿ ತಗೊಂಡ್ರ ಅಂದ್ರೆ ಇದು ಕಾಲು ಕಾಲು ಉಳಿತೈತಿ, ಅದ್ ಸಾಧ್ಯ ಐತಿ, ನೀವು ಮಾಡ್ರಿ ಅಂತ ಹೇಳಿ. ಆದ್ರೆ ಯಾಕೋ ಅದು ದೀರ್ಘಕ್ಕೆ ಹೋಗುವಂಗ ಕಾಣತೈತೆ. ಯಾಕಂದ್ರೆ ಈಗ ಕೀಲಿ ಹಾಕಿದ ಮ್ಯಾಗ ಏನನ್ನ ಅವ್ರಿಗೆ ಹೇಳ್ಬೇಕನ್ನೋದ ತಿಳಿವಾತ. ಇದು ಪಂಚಮಸಾಲಿ ಸಮಾಜದವ್ರು ವಿಚಾರ ಮಾಡ್ಬೇಕು, ನಾಯಕರು ವಿಚಾರ ಮಾಡ್ಬೇಕು ಇದನ್ನ. ಯಾಕಂದ್ರ ಆ ಪೀಠಕ್ಕ ಕೀಲಿ ಹಾಕಿರ ಈ ಸಮಾಜಕ್ಕೊಂದು ದೊಡ್ಡ ಅಗೌರವ. ಅದು ಯಾರ ಮಾಡಿದ್ರು ಅದನ್ನ ಈ ನಮ್ಮ ನಾಯಕರು ಅದನ್ನ ಸರಿ ಮಾಡ್ಬೇಕು. ಅವ್ರಿಗೊಂದ ಸಲಹೆ ಕೊಡ್ತೇನೆ ನಾನು ಈ ಪಂಚಮಸಾಲಿ ನಾಯಕರಿಗೆ. ಗೋಕಾಕ್ ತಾಲೂಕ, ಮೊದ್ಲಿನ ಗೋಕಾಕ್ ತಾಲೂಕಕ್ಕೆ ಒಮ್ಮೆ ಎರಡು ಗುಂಪಿನವ್ರು ಖಾಲಿ ಇದ್ದಾಗ ಒಮ್ಮೆ ಹೋಗಿ ಬರ್ರಿ. ಅಲ್ಲಿ ಗೋಕಾಕ್ ತಾಲೂಕದಾಗ ಹೋದ್ರ ಅಲ್ಲಿ ಸಾವಳಗಿ ಅಂತ ಒಂದ್ ಊರ್ ಐತಿ, ಅಲ್ಲಿ ಹೋಗಿ ಬಸ್ ಸ್ಟ್ಯಾಂಡ್ದಾಗ ನಿಂದ್ರಿ ನೀವು, ಅದೆಲ್ಲಾ ಕತಿ ಹೇಳ್ತಾರ ಸಾವಳಗಿದ. ಆಮ್ಯಾಗ ಅರಬಾವಿಗೆ ಹೋಗ್ರಿ, ಅಲ್ಲಿ ಹೋಗ್ರಿ ನೀವು, ಅದು ತುಡುಗ್ಲೆ ಏನೇನಾತು ಅಂತ ಎಲ್ಲಾ ಹೇಳ್ತಾರ. ಅಂಕಲ್ಗಿಗೆ ಹೋಗ್ರಿ, ಅಲ್ಲಿ ಅಂಕಲ್ಗೆ ಹೋಗಿ ತುಡುಗ್ಲೆ ಹಗಲಿ ಅದು ಹೋದ್ರೆ ಯಾರು ನಿಮ್ಮನ್ನ ಭೇಟಿ ಆಗೋದಿಲ್ಲ, ರಾತ್ರಿಯನ್ನ ಭೇಟಿಯಾಗಿ ಎಲ್ಲಾ ಹೇಳ್ತಾರ ಅಂಕಲ್ಗಿದ. ಇನ್ನು ಮರಡಿ ಮಠಕ್ಕೆ ಹೋಗ್ರಿ, ಅಲ್ಲಿ ಹೇಳ್ತಾರೆ ನಿಮ್ಗೆ ಏನ್ ಅನ್ನೋದು, ಸಮಾಜ ಅಂದ್ರೆ ಹೆಂಗಿರ್ಬೇಕು, ಯಾವ ರೀತಿ ಅಲ್ಲಿ ಸ್ವಾಮಿಗಳು ಇರ್ಬೇಕು, ಏನ್ ಇರ್ಬೇಕು, ಎಂತ ಇರ್ಬೇಕು, ಅಲ್ಲಿ ಜನ ಹೆಂಗಿರ್ಬೇಕು ಅನ್ನೋದನ್ನ ಹೇಳ್ತಾರ. ಆಮ್ಯಾಗ ಶಿವಾಪುರ ಹಳ್ಳೂರ್ಕ್ ಹೋಗ್ರಿ. ಇದೆಲ್ಲ ಮೊದ್ಲಿನ ಒಂದು ಮೂಡಲಗಿ ಗೋಕಾಕ್ ತಾಲೂಕಿನಾಗಿನ ಕೆಲವೊಂದು ಪರಿಸ್ಥಿತಿ ನಿಮಗೆ ಹೇಳ್ತಾನ. ಅವ್ರ ಆ ಊರಿನ ಜನ ಏನ್ ಹೇಳ್ತಾರಲ್ಲ, ಆಮ್ಯಾಗ ನೀವು ಈ ಕೂಡಲ ಸಂಗಮ ಈ ಒಂದು ಪೀಠದ ಬಗ್ಗೆ ಒಂದು ಸೀರಿಯಸ್ ಆಗಿ ವಿಚಾರ ಮಾಡ್ಬೇಕು. ಈ ಒಂದು ಸಮಾಜಕ್ಕ ಅವಮಾನ ಆಗುವಂತ ರೀತಿಯೊಳಗೆ ಯಾರೂ ನಡ್ಕೋಬಾರ್ದು. ಅನೇಕ ಆತ್ಮಗಳು ಇವತ್ತ ಎಸ್.ಆರ್. ಕಾಶಪ್ಪನವ್ರಿಂದ ಹಿಡ್ಕೊಂಡ್ ಪಿ.ಸಿ. ಸಿದ್ದನಗೌಡ್ರ ಅವಾಗೆಲ್ಲ ಪಂಚಮಶಾಲಿ ಒಂದು ಜಾಗೃತಿ ಮಾಡಿದವ್ರು. ಇವತ್ತಿಗೂ ಅನೇಕ ಜನ ನೀವು ಮುಖ್ಯಮಂತ್ರಿ ಬಿಜೆಪಿಯಾಗೂ ಅದರಿ, ಕಾಂಗ್ರೆಸ್ನಾಗೂ ಅದರಿ, ಜೆಡಿಎಸ್ನಾಗೂ ಅದರಿ, ಮುಖ್ಯಮಂತ್ರಿ ಆಗುವಂತ ಅರ್ಹತೆ ಒಂದು ಸಮಾಜ ಮೊದಲ್ ನಿಮ್ಗ. ಆಮ್ಯಾಗ ಸಮಾಜದ ಹೆಸರ ಮ್ಯಾಗ ನೀವು ಬೇಕಾದ್ ಮಾಡ್ತಿರ್ತಾರ್ರಿ. ಇಲೆಕ್ಷನ್ ಬಂದಾಗ ಅಟ್ಟ ಸಮಾಜ ಅನ್ನಕ್ ಹೋಗ್ಬೇಡ್ರಿ ದಯಮಾಡಿ. ಈ ನಿಮ್ಗ ಎಲ್ಲಾ ಸಮಾಜಕ್ಕೆ ಇಡೀ ರಾಜ್ಯ ತುಂಬಾ 20-25 ಲಕ್ಷ ಮಂದಿ ಬೆಂಗಳೂರಾಗ ಕೂಡಿತ್ತು. ಆ ಒಂದ ಸಮಾಜ ಕಟ್ಟುವ ಒಂದು ಮೀಸಲಾತಿ ಹೋರಾಟದೊಳಗ ನಿಮ್ ಕೈ ಇರ್ಲಿ. ದಯಮಾಡಿ ಇದನ್ನ ಇಡೀ ರಾಜ್ಯದ ಎಲ್ಲಾ ಪಂಚಮಶಾಲಿಗೆ ಹೋಗ್ಬೇಕು. ಲೈಕ್ ಮಾಡ್ರಿ, ಶೇರ್ ಮಾಡ್ರಿ, ಕಮೆಂಟ್ ಮಾಡ್ರಿ. ನಮಸ್ಕಾರ, ನಮಸ್ಕಾರ, ನಮಸ್ಕಾರ.